ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬನ್ನಿ ಫ್ರೆಂಡ್ಸ್, ಗುಬ್ಬಿಗೆ ಹೋಗೋಣ. ಗ್ರಾಮದಮ್ಮ ಮತ್ತು ಕೊಲ್ಲಾಪುರದಮ್ಮ ಜಾತ್ರೆ ನೋಡ್ಕೊಂಡ್ ಬರೋಣ. ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ದೀನಿ ಆಟೋದಲ್ಲಿ. ಎಷ್ಟೋ ತಲೆ ಬಾಚ್ಕೊಂಡು ಕೂದಲು ಮಾತ್ರ ನಿಲ್ಲಲ್ಲ ಗುರು. ಗುಬ್ಬಿ ಸ್ಟ್ಯಾಂಡಿಗೆ ಬಂದಿದ್ದೀನಿ. ನಾನು ಬಂದಿರೋದ್ರಲ್ಲಿದೆ ಫಸ್ಟ್ ಟೈಮ್ ಖಾಲಿ ಇರೋದು ಈ ಬಸ್ಸು. ಕೋಡಿ ಬಸವಣ್ಣನ ದೇವಸ್ಥಾನ ಎಲ್ಲ ಕೈ ಮುಕ್ಕೊಂಬಿಡ್ರಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಗುಬ್ಬಿಗೆ ಈಗ ಬಂದು ಲ್ಯಾಂಡ್ ಆದೆ. ಏನ್ ಕಮ್ಮ ಬೇವಿನ ಸೊಪ್ಪು? ಜಿಂಗಿ ಜಿಂಗಿ ಜಿಂಗಿ. ಅಯ್ಯ ಬರೇ ಹೊಟ್ಟೆ.
ಅವನ ಅದೇ ಕೆಲಸ. ಸುಮ್ಮನೆ ಬಣ್ಣ
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಆರತಿ ಮುಂದೆ ಕೋಳಿ ಕುಯ್ಯಕ್ಕೆ ಕೋಳಿ ತಾಣಕ್ಕೆ ಬಂದಿದ್ದೀವಿ.
ಹುಡುಗರು ಹೇಳೋದೊಂಥರ ಚೇಂಜ್ ಬರುತ್ತೆ. ಬಸ್ಸಿಂದ ಹೋಗ್ತಿದ್ರೆ
ಆರತಿ ಎಲ್ಲ ರೆಡಿ ಆಗೈತಿ.
ವಿಡಿಯೋ ಮಾಡ್ತಾನ ನೋಡ. ಹಂಗೆ ಒತ್ತಾಗಿದ್ದಾಗ ಅದೇ ಇವ್ನ್ ಬಾಳು.
ನೋಡು ವಿಡಿಯೋಕ್ಕೆ ಅಂತ ನಿಧಾನಕ್ಕೆ.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ.
ಈಗ ಎಲ್ಲರಿಗೂ ಎಲ್ಲ ಆಗ್ತದೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ.
ಆರತಿ ಎಲ್ಲ ಎತ್ಕೊಂತವ್ರೆ ಈಚೆ ಪೂಜೆ ಮಾಡಕ್ಕೆ.
ಇಟ್ಕೊಳ್ರಿ ತಟ್ಟೆನ ಬಿಟ್ಟೆ.
ದೇವ್ರು.
ನೆಂದೋಯ್ತು ಕಣಕ್ಕ.
ಅಲ್ಲ, ನಿಧಾನಕ್ಕೆ ಹೋದ್ರಪ್ಪ.
ಕಿವಿ ಕಿವಿ.
ಹ್ಞೂ ಮಾಡ್ತೆ ಅಣ್ಣ. ಬಳಿ ಕೊಟ್ಬಿಡ ಆಡ್ತೀನಿ ತಗೊಂಡೋಗು. ವಾ ಎಸೆ ಹಾಕೊಳ ಪ್ರೀತಮ್ಮ, ಬರ್ರಿ. ತಲೆನೋವು, ನಾನು ಹೋಗ್ತೀನಿ ಬರ್ಲ.
ಕ್ಯಾಮ್ರಾಮನ್ ಭರತ್ ಜೊತೆ ನಾನು ನಿಮ್ಮ kingmaker.kalki_143. ಇದೇ ಗ್ರಾಮದಮ್ಮನ ದೇವಸ್ಥಾನ.
ಓ ಮೈ ಚಾಪ್ರಿ.
Oh my god, Chapri! Can I get your number, please?
ಮಚ್ಚಿ, ಅದು ತುಮಕೂರಾಗೆಲ್ಲ ರಿವ್ಯೂ ಮಾಡ್ತಾರಲ್ಲ, ಹಂಗ್ ಮಾಡ್ ಮಚ್ಚಿ ನೀನು.
ಗೌರಿ ಗಣೇಶ ಹಬ್ಬ ಪ್ರಯುಕ್ತ ಒಳ್ಳೆ ಆಫರ್ ಕೊಡ್ತಾ ಇದೀನಿ. Combo offer, ₹2000 combo, 7 piece combo ಬರೋ 2000 ರೂಪಾಯಿಗೆ ಮಾತ್ರ.
ಒಳ್ಳೆ ಚೇರಿ ಥರ ಪಟಾಕಿ ಹೊಡಿತಾವನಿ.
ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಾಹಸದ ನನ್ನ ಮಗ ನೀನು ಇಲ್ಲಿದ್ದೀರಾ? ನೀನು ಯಾವೂರಲ್ಲ ನಿಂದು?
ನೀನ್ ವಿಡಿಯೋಗ್ರಾಫರ್
ಅವನು ಫೋಕಸ್ ಸಾಲಲ್ಲ ಅಂತ ಅವ್ನು ಲೈಟ್ ಬೇರೆ ಆನ್ ಮಾಡ್ಕೊಂಡು.
ಯಾರು?
ನೋಡ್ರಿ, ಇವ್ನ್ ಟಾರ್ಪಲ್ಲು.
ಸುಮ್ನಿರೋ, ಆಮೇಲೆ ಕಿತ್ತವನು ಬೋಳಿಕೆ.
ದೇವಸ್ಥಾನದಿಂದ ಬಂದರು ಆಲೇ 2 ಗಂಟೆ ಆಗೈತೆ, ಎಲ್ಲ ಮಲ್ಕೊಂತವ್ರೆ. ನಾನು ಈಗ ಮಲ್ಕೊಂತಿದ್ದೀನಿ. ಸ್ಟಿಂಗ್ ಬಂದಿದೆ, ಈಗ ಕುಡಿಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ನಾವು. ಇನ್ನೂ ಯಾರು ನನ್ನ ಅಕೌಂಟ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್.
ಅಷ್ಟೇ.